ಸರ್, ನಮ್ಮ ಅಪ್ಪನಿಗೆ 83ರಾಗ ಗ್ರಾಂಟ್ ಆಗಿದ್ದು. 83ರಿಂದ ನಾವೇ ಪೊಸಿಷನ್ ಆಗಿದ್ದೀವಿ. ಹೊಲ ಹೊತ್ಕೊಂಡು ಆರಾಮಾಗಿದ್ದೀವಿ. ಇವಾಗ ಬಂದ್ಬಿಟ್ಟು ಯಾರೋ ಸಾವಿರಗಳು ನಮ್ಮದು ಅಂತ ಬರ್ತಾವ್ರೆ. ನಾವು ಚಿಕ್ಕಬಳ್ಳಾಪುರಕ್ಕೆ ಮಾರಿದ್ದೀವಿ.
ಯಾವಾಗ ಮಾರಿದ್ರಿ?
ಅಲ್ಲಿಗೆ ಒಂದು 2 ವರ್ಷ ಆಯಿತು, 3 ವರ್ಷ, 2 ವರ್ಷ ಆಯಿತು.
ಎಷ್ಟು ಎಕರೆ ಇತ್ತು ನಿಮ್ಮದು?
1 ಎಕರೆ ಗ್ರಾಂಟ್ ಆಗಿದ್ದು.
1 ಎಕರೆ ಗ್ರಾಂಟ್ ಆಗಿದೆ.
ನಾವೀಗ ಚಿಕ್ಕಬಳ್ಳಾಪುರ ಮಾರಿದ್ದೀವಿ. ಇವಾಗ ಅವ್ರು ನಮ್ಮದು ನಮ್ಮದು ಅಂತ ಬರ್ತಾವ್ರೆ.
ಯಾರು?
ಸಾಬ್ರುಗಳು.
ಹೆಸರು?
ಚೋಟ ಸಾಬ್ರು ಅಳಿಯರು.
ಅವರು ಗ್ರಾಂಟ್ ಆಗಿತ್ತಾ?
ಹಾಂ, ಅವರು ಗ್ರಾಂಟ್ ಆಗಿದೆ. ಅವ್ರು ಮಾರ್ಕೊಂಬಿಟ್ಟವ್ರೆ.
1 ಎಕರೆ ಅದ್ರೊಳಗೆ ಮಾರ್ಕೊಂಬಿಟ್ಟಿದ್ದಾರೆ.
1 ಎಕರೆ 10 ಗುಂಟೆ ಆಗಿದ್ದು ಮಾರ್ಕೊಂಬಿಟ್ಟವ್ರೆ.
ಎಷ್ಟಾಯ್ತೋ ಎಷ್ಟಿಲ್ಲ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ ಸರ್ ಅದೆಲ್ಲ. ಹಾಂ, 2004ರಾಗೆ ಮಾರ್ಕೊಂಡವ್ರೆ. ನಮಗೆ ಗೊತ್ತಿಲ್ಲ ಅದು ಎಷ್ಟಕ್ಕೆ ಮಾರಿದ್ರು. ನಾವು ಇವಾಗ ಮಾರಕ್ಕೆ ಬಂದರೆ ನಮ್ಮ ಜಾಗ ಅಂತ ಬರ್ತಾವ್ರೆ.
ಗ್ರಾಂಟ್ ಆಗಿರೋದು ಸರ್.
ಗೌರ್ಮೆಂಟಿಂದ ಗ್ರಾಂಟ್ ಆಗಿರೋದು ನಮ್ಮ ದೊಡ್ಡಮ್ಮನ್ಗೂ. ನಮ್ಮ ದೊಡ್ಡಮ್ಮನ ಹೆಸರು ಚೋಟಿಮ್ಮ ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಮ್ಮನಿಗೆ ಮಕ್ಕಳಿಲ್ಲ. ಅವರು ನೀವೇ ಮಾಡ್ರಮ್ಮ, ನೀವೇ ಮಾಡ್ಕೊಂಡ್ ತಿಂದ್ರಿ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮಂಗೆ ನಾವೇ ನೋಡ್ಕೊಂತ ಇರೋದು. ನಮ್ಮ ದೊಡ್ಡಮ್ಮ ನಮಗೆ ಬಿಟ್ಕೊಟ್ಟಿದ್ದಾರೆ. ಅದಕ್ಕೆ ಇವಾಗ ಬಂದು ಬಂದು ಇದಕ್ಕೆ ಇವಾಗ ನಮ್ದೇನೆ ನಮ್ದೇನೆ ಅಂತ ಬಂದು ಬಂದು ಮೋಸ ಮಾಡ್ಕೊಡ್ತಾ ಇದ್ದಾರೆ. ಆಮೇಲೆ ಇದು ಆಶಾ ಸರಳನು ಶ್ರೀನಿವಾಸ್ ಅಂತ ಅಂದ್ಬಿಟ್ಟು ಅವರು ಗುರುಮೂರ್ತಿ ಅಂತ.
ಅದು ಕೇಸ್ ಇದೆ ನಮ್ದು ಕೇಸ್.
ಆಮೇಲೆ ಇದು ಬೆಳಂಗಳದಲ್ಲಿ ಶ್ರೀನಿವಾಸ್ ಸರ್ ಅಂತ ಬಂದಿದ್ರು ಪೊಲೀಸ್ ಅವರು, ಇನ್ಸ್ಪೆಕ್ಟರ್. ಅವ್ರಿಗೆ ಹೋಗಿ ಹೇಳೋದಕ್ಕೆ ಅವರು ನಮ್ಗೆ ಬಿಡಿಸ್ಕೊಟ್ಟಿದ್ರು, ಬಿಡ್ರಿ ಅವರು ಹೆಣ್ಮಕ್ಳುಗಳ್ದು ಯಾಕ್ರಿ ನೀವು ಇದು ಮಾಡ್ಕೊಂತೀರಾ ಅಂತ ಹೇಳ್ಬಿಟ್ಟು. ಅವಾಗ ಹೆಣ್ಮಕ್ಳು ಅವರು ರಿಟೈರ್ಡ್ ಆಗೋ ತಕ್ಕನೂ ನಮ್ಮ ಹತ್ರ ಯಾರು ಬಂದಿರಲ್ಲ ಸರ್, ಯಾರು ಕೇಳ್ತಾ ಇರಲ್ಲ. ಅವ್ರು ರಿಟೈರ್ಡ್ ಹೋಗಿದ್ದೇನೆ ಇವಾಗ ನಮಗೆ ಬಂದು ಬಂದು ತೊಂದರೆ ಕೊಡ್ತಾರೆ. ಇಲ್ಲಿ ಯಾವಾಗ ಬಂದು ನಿಮ್ದಲ್ಲ ನಿಮ್ದಲ್ಲ ಅಂತ ಬಂದು ಬಂದು ತೊಂದರೆ ಕೊಡ್ತಾರೆ. ನಾವು ಎಷ್ಟು ಸತಿ ಅಂತ ಸ್ಟೇಷನ್ಗೆ ಹೋಗಿ ಹೋಗಿ ಸಾಕು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.